ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 128 ಇಂದಿನ ಸಂಚಿಕೆಯಲ್ಲಿ ಆದಿ ತನಗೆ ಬಂದ ಕಾಲ್ನ ರಿಸೀವ್ ಮಾಡಿ ಹಲೋ ಎಂದವನು ಆ ಕಡೆಯಿಂದ ಹೇಳಿದ ವಿಷಯ ಕೇಳಿ ಶಾಕ್ನಲ್ಲಿ ವಾಟ್ ಎಂದು ಗಾಬರಿನಲ್ಲಿ ನಾನು ಈಗಲೇ ಬರ್ತೇನೆ ಎಂದು ಅವಸರವಾಗಿ ಅವನ ಅತ್ತೆ ಮಾವನಿಗೆ ನನಗೆ ಸ್ವಲ್ಪ ಅರ್ಜೆಂಟು, ಹೊರಗೆ ಕೆಲಸ ಇದೆ, ನಾನು ಬರೋದು ಎಷ್ಟೊತ್ತಾಗುತ್ತಂತ ಗೊತ್ತಿಲ್ಲ, ಆದ್ಯ ಮತ್ತೆ ಮಗು ಕಡೆ ಹುಷಾರು ಎಂದು ಅಲ್ಲಿಂದ ಬೇಗ ಬೇಗ ಹೊರಡ್ತಾನೆ. ಆದಿ ಅಷ್ಟು ಅರ್ಜೆಂಟಾಗಿ ಹೋಗಿದ್ದನ್ನು ನೋಡಿದ ಯಮುನಾ ಮತ್ತೆ ರಾಘವನ್ ಇಬ್ಬರು ಏನಾಯಿತು, ಯಾರಿಗಾದರೂ ಏನಾದರೂ ತೊಂದರೆ ಆಗಿದೆಯಾ ಎಂದು ಕೇಳುವ ಮೊದಲೇ ಆದಿ ತನ್ನ ಕಾರ್ನ ಸ್ಟಾರ್ಟ್ ಮಾಡಿದ್ದ. ಇತ್ತ ಆ ಸೀಕ್ರೆಟ್ ವ್ಯಕ್ತಿ ಆದಿ ಪರವಾಗಿ ಮಾತಾಡಿದ ಸುಮಂತ್ನ ಕೊಂದು ಖುಷಿ ಪಡೋದರ ಜೊತೆಗೆ ಅವನ ಡೆಡ್ ಬಾಡಿನ ಛಿದ್ರ ಛಿದ್ರ ಮಾಡಿ ಸುಮಂತ್ ತಲೆನ ಮಾತ್ರ ಆದಿ ಆಫೀಸ್ಗೆ ಪಾರ್ಸೆಲ್ ಕಳಿಸಿದ್ದ. ಇತ್ತ ಆದಿ ಅವನ ಆಫೀಸ್ಗೆ ಹೋಗಿ ನೋಡಿದ್ರೆ ಅಲ್ಲಿ ಸುಮಂತ್ ತಲೆ ಇರೋದನ್ನು ನೋಡಿ ಆದಿ ಅಂತ ಸ್ಟ್ರಾಂಗ್ ಹುಡುಗ ಕೂಡ ಆ ಘೋರ ಸಾವು ನೋಡಿ ಕಣ್ತುಂಬಿತು. ಆದಿಗೂ ಸುಮಂತ್ ಮಾತಾಡೋದು, ಅವನು ಆದಿಗಾಗಿ ಎಂಥ ರಿಸ್ಕ್ ಬೇಕಾದರೂ ತಗೋತೀನಿ ಎಂದಿಂದೆಲ್ಲ ಹೇಳಿದಂಥ ಹಳೆಯ ನೆನಪುಗಳು ಕಾಡಿ ತನ್ನ ಹುಬ್ಬು ಬೆಸೆದು ಮುಖ ಮುಚ್ಚಿ ಹೊರಗೆ ಬಂದವನು ಕೋಪದಲ್ಲೇ ಮುಖವೆಲ್ಲ ರೆಡ್ ಆಗಿತ್ತು. ಅಲ್ಲಿಗೆ ಬಂದ ಯದು ಕಡೆ ನೋಡಿ, ಏನು ಮಾಡ್ತಿದ್ರಿ, ಅಷ್ಟಕ್ಕೂ ಸುಮಂತ್ ಇಲ್ಲಿಗೆ ಬಂದಿದ್ದು ಯಾಕೆ ಎಂದು ಪ್ರಶ್ನೆ ಮಾಡಿದ್ರೆ ಎದ್ದು ತುಸು ಭಯದಲ್ಲೇ, ಗೊತ್ತಿಲ್ಲ ಬಾಸ್, ಯಾವಾಗಲೂ ಏನೇ ಮಾಡ್ತಿದ್ರು ನಮಗೆ ತಿಳಿಸೇ ಮಾಡ್ತಿದ್ದ, ಬಟ್ ಈ ಸಲ ಎಂದು ತಲೆ ತಗ್ಸಿದ. ಅಷ್ಟೊತ್ತಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಅಲ್ಲಿಗೆ ಬಂದವರು ಆದಿ ಕಡೆ ನೋಡಿ FIR ಎಂದರೆ Aadi no, I will deal personal ಎಂದು ಯದು ಸುಮಂತ್ ಮನೆಯವ್ರನ್ನ ಬರೋ ಕೇಳು ಎಂದರೆ ಯದು ಬಾಸ್ ಸುಮಂತ್ ಎಂದು ಅವನು ಯಾರು, ಸುಮ್ಮನೆ ಬಿಡೋದು ಬೇಡ ಬಾಸ್ ಎಂದ. ಆದಿ ಮೊದಲು ಅವನ ಬಾಡಿ ಸಿಗಲಿ ಎಂದು ಹೋಗಿ ತನ್ನ ಕಾರ್ಗೆ ಕೂತವನ ಕಣ್ಣು ಮುಂದೆ ಸುಮಂತ್ ಮುಖ ಕಣ್ಣಿಗೆ ಕಾಣ್ತಿತ್ತು. ಆದಿ ಡ್ರೈವರ್ ನಡಿ ಎಂದು ಯಾರಿಗೋ ಕಾಲ್ ಮಾಡಿ ಸುಮಂತ್ ಸಾವಿಗೆ ಕಾರಣ ಗೊತ್ತಾಗಬೇಕು ಎಂದು ತನ್ನ ಫೋನ್ ಎಸೆದು ಕೂತ. ಇತ್ತ ಆದ್ಯಕ್ಕೆ ಯಾಕೋ ಹೊಟ್ಟೆ ನೋವು ಶುರುವಾಯಿತು. ಸಣ್ಣ ನೋವು ಎಂದು ತಿಳಿದ ಹುಡುಗಿ ಸ್ವಲ್ಪ ಸಮಯಕ್ಕೆ ಇನ್ನಷ್ಟು ನೋವು ಜಾಸ್ತಿಯಾಗಿದ್ದು ನೋಡಿ ಅಮ್ಮ ಡ್ಯಾಡ್ ಎಂದು ಜೋರಾಗಿ ಕಿರ್ಚಿ ಅಚ್ಚು ಎಂದು ಕರೆದ್ಲು. ಆ ನೋವಲ್ಲೂ ಒಂದು ಹೆಜ್ಜೆನೂ ಮುಂದೆ ಇಡೋಕ್ಕಾಗದೆ.
ಅಲ್ಲೇ ಇದ್ದ ಅಚ್ಚು ಆದ್ಯ ನೋವನ್ನು ನೋಡೋಕ್ಕಾಗದೆ ಮಮ್ಮಿ ಎಂದು ಅಳದು ನೋಡಿದ ಆದ್ಯ, ಅಚ್ಚು ಅಜ್ಜಿ ತಾತನ ಕರಿ ಎಂದು ಜೋರಾಗಿ ಕೂಗಿದ್ಲು. ಅಚ್ಚು ಅಜ್ಜಿ ತಾತ ಮಮ್ಮಿ ಎಂದು ಜೋರಾಗಿ ಕರೆಯುತ್ತಾ ಹೋದರೆ ಆದ್ಯ ಇನ್ನಷ್ಟು ನೋವಲ್ಲಿ ತನ್ನ ಹೊಟ್ಟೆನ ಹಿಡಿದು ಹುಡುಗಿಗೆ ನೆನಪಾಗಿದ್ದು ಆದಿ. ಆ ನೋವಲ್ಲೂ ಆದಿ ಎಂದು ಕಷ್ಟಪಟ್ಟು ತನ್ನ ತುಟಿನ ಕಚ್ಚಿ ಎಚ್ಚರಿಕೆಯಾಗಿ ಇರೋಕೆ ಟ್ರೈ ಮಾಡ್ತಿದ್ದಾಳೆ. ಅತ್ತ ಅಚ್ಚು ಮಾತು ಕೇಳಿ ಯಮುನಾ ರಾಘವನವರು ಬಂದು ನೋಡಿದ್ರೆ ಬೆಡ್ ಕೆಳಗೆ ಆದ್ಯ ನೋವಲ್ಲಿ ನರಳೋದನ್ನು ನೋಡಿದ ರಾಘವನವರು ಆದ್ಯ ಎಂದು ಕರೆದು ಅವಳನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗುವಾಗ ಆದಿಗೆ ಕಾಲ್ ಮಾಡಿದ್ರು. ಆದಿಗೆ ಈಗಾಗಲೇ ಸುಮಂತ್ ಸಾವಿನಿಂದ ತುಂಬ ನೋವಾಗಿತ್ತು. ಈಗ ಆದ್ಯ ವಿಷಯ ಕೇಳಿ ಇನ್ನಷ್ಟು ದುಃಖ ಆಯಿತು. ತಕ್ಷಣ ಮಾವ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ, ನಾನು ಅಲ್ಲಿಗೆ ಬರ್ತೀನಿ ಎಂದವನು ಡ್ರೈವರ್ ಕಾರ್ ನಿಲ್ಲಿಸಿ ಎಂದು ಕಾರ್ನ ತಾನು ಡ್ರೈವ್ ಮಾಡ್ತೀನಿ ಎಂದು ತಾನೇ ಹೋಗಿ ಕಾರ್ ಡ್ರೈವ್ ಮಾಡುವ ಹುಡುಗನ ಸ್ಪೀಡ್ ತುಂಬ ಜಾಸ್ತಿ ಇದೆ. ಆದಿ ಡ್ರೈವ್ ಮಾಡುವ ಸ್ಪೀಡ್ ನೋಡಿದ ಡ್ರೈವರ್ ಕೂಡ ಭಯದಲ್ಲೇ ಇದ್ದಾನೆ. ಆದಿ ನಿನಗೇನು ಆಗಲ್ಲ ಆದ್ಯ ಎಂದು ಎಷ್ಟೊತ್ತಿಗೆ ಅವಳನ್ನ ನೋಡ್ತೀನೋ ಅನ್ನೋ ಹಾಗೆ ಸ್ಪೀಡಾಗಿ ಕಾರ್ ಡ್ರೈವ್ ಮಾಡುತ್ತಿದ್ದವನು ಬೇಗ ಹಾಸ್ಪಿಟಲ್ಗೆ ಬಂದ. ಅಷ್ಟೊತ್ತಿಗೆ doctor Aadya blood sample test ಮಾಡಿ ಏನೋ ಪಾಯ್ಸನ್ ಸೇರಿದೆ ಎಂದರು. ಈಗ ಶಾಕ್ ಆಗುವ ಸರದಿ ಯಮುನಾ ರಾಘವನವ್ರದ್ದು. ಅವರು ಆದ್ಯ ಏನಾದರೂ ತಗೊಂಡಿದ್ದಾಳ ಎಂದು ಯೋಚಿಸಿ ಕಣ್ತುಂಬಿ ತಮ್ಮ ತೋಳಲ್ಲಿರುವ ಮಗುನ ನೋಡಿದ್ರೆ ಅಷ್ಟೊತ್ತಿಗೆ ಬಂದ ಆದಿಗೆ ಈ ವಿಷಯನ ತಿಳಿಸಿದ್ರೆ ಆದಿಗೆ ಇದು ಶಾಕ್ ಅನ್ಸಲ್ಲ. ಬದಲಿಗೆ ಹುಬ್ಬು ಬೆಸೆದು ಸುಮ್ಮನೆ ನಿಂತಿದ್ದ ಗಂಭೀರವಾಗಿ. ಯಮುನಾ, ಆದಿ ಏನಾಯ್ತು ಇವಳಿಗೆ, ಯಾಕೆ ಹೀಗೆ ಮಾಡ್ಕೊಂಡ್ಲು, ಇಂಥವಳನ್ನ ನಿನಗೆ ಮದುವೆ ಮಾಡಿಕೊಟ್ಟು ನಾವು ತಪ್ಪು ಮಾಡ್ದೋ ಕಣಪ್ಪ ಎಂದು ಕೈ ಮುಗಿದರ ಕೈ ಹಿಡಿದ ಆದಿ, ಅತ್ತೆ ನನ್ನ ಆದ್ಯ ಅಷ್ಟು ಹೇಡಿಯಲ್ಲ, ಇದು ಬೇರೆ ಯಾರದೋ ಕೆಲಸ ಎಂದ. ಯಮುನ ಅವರು, ಇಲ್ಲ ಆದಿ, ನಿನ್ನ ಮನೆಗೆ ಬಂದಾಗಿಂದನೂ ಬರೀ ಮೊಂಡಿ, ಬರೀ ಕೋಪ ಇದೆ ಅವಳಿಗೆ, ಯಾಕಿಷ್ಟು ಆಟ ಅವಳಿಗೆ, ಮದುವೆ ಯಾವಾಗುವಾಗ ಚೆನ್ನಾಗೇ ಇದ್ಲು ಅಲ್ವಾ, ಆದರೆ ಈಗ ಯಾಕೆ ಹೀಗೆ ಬದಲಾದ್ಲು, ಯಾಕೆ ಹೀಗೆ ಆಡ್ತಿದ್ದಾಳೆ ಒಂದು ಗೊತ್ತಿಲ್ಲ, ನೀನು ಕೊಟ್ಟ ಸಲಿಗೆ ಜಾಸ್ತಿ ಆಯಿತು ಅನ್ಸುತ್ತೆ ಅವಳಿಗೆ ಎಂದು ತಲೆ ಮೇಲೆ ಕೈ ಕೊತ್ತು ಕೂತ್ರು. ಆದಿ ಸೀದಾ ಡಾಕ್ಟರ್ ಬಳಿ ಹೋಗಿ, ಡಾಕ್ಟರ್ ನನಗೆ ನನ್ನ ಹೆಂಡತಿ ಮಗು ಇಬ್ಬರು ಉಳಿಸ್ಬೇಕು ಎಂದರೆ doctor I think it's too risk ಎಂದರು. ಆ ಮಾತು ಕೇಳಿದ ಆದಿ ತುಸು ನೋವಲ್ಲಿ ಕಣ್ಣು ಮುಚ್ಚಿದವನು, ನನ್ನ ಮಗು ಹೋದ್ರೂ ಚಿಂತೆ ಇಲ್ಲ, ಆದರೆ ನನ್ನ ಹೆಂಡತಿಗೆ ಏನು ಆಗಬಾರ್ದು, ಅವಳು ನನ್ನ ಮಗನಿಗಾದರೂ ಬದುಕಬೇಕು ಎಂದು ಹೇಳಿದವನ ಕಣ್ಣೀರು ಕೆನ್ನೆ ಮೇಲೆ ಜಾರಿದು. ಈ ಮಾತು ಕೇಳಿದ ರಾಘವನ್ ಮತ್ತೆ ಯಮುನ ಕಣ್ಣು ತುಂಬಿ ಇಷ್ಟು ಹುಚ್ಚು ಪ್ರೀತಿ ಇವನದು ಎಂದು ಅಳುತ್ತಾ ನಿಂತ್ರೆ ಆದಿ, ಸಾರಿ ಕಂದ, ಯಾವ ತಂದೆ ಕೂಡ ಹೇಳದ ಮಾತು ಹೇಳ್ತಿದ್ದೀನಿ. ಈಗ ಸದ್ಯಕ್ಕೆ ನಿನ್ನ ಅಮ್ಮ ಬದುಕೋದೇ ನನಗೆ ಇಂಪಾರ್ಟೆಂಟು. ನೀನು ಉಳಿದ್ರೆ ನನಗೆ ಆ ದೇವರು ಕೊಟ್ಟ ವರ ಎಂದು ಅಲ್ಲೇ ಕುಸಿದು ಕೂತು ಚೇರ್ ಮೇಲೆ ಕೂರ್ತಾನೆ. ಆದಿ ಸೋತು ಕೂತಿದ್ದು ನೋಡಿದ ಅಚ್ಚು ಬಂದು ಡ್ಯಾಡಿ ಎಂದು ಆದಿನ ತಬ್ಬಿದ್ರೆ ಆದಿ ಇವತ್ತು ತಡೆದಿದ್ದ ದುಃಖನ ತನ್ನ ಮಗನನ್ನ ತಬ್ಬಿ ಬಿಕ್ಕಿ ಬಿಕ್ಕಿ ಅಳ್ತಾನೆ. ಅವನ ದುಃಖ ನೋಡಿದ ಯಮುನಾ ರಾಘವನವರ ಶೋಲ್ಡರ್ಗೆ ಒರಗಿ, ಅಣ್ಣನಿಗೆ ಕಾಲ್ ಮಾಡಿ, ಅದಕ್ಕೆ ಬಂದರೆ ನನ್ನ ಆದಿ ಸ್ವಲ್ಪ ಸುಧಾರಿಸ್ತಾನೆ ಎಂದರು. ರಾಘವನವರು ರಮೇಶ್ಗೆ ಕಾಲ್ ಮಾಡಿ ನಡೆದ ವಿಷಯ ಹೇಳಿದರು. ಈಗಾಗಲೇ ರಮೇಶ್ ಅವರಿಗೆ ಸುಮಂತ್ ಸಾವಿನ ವಿಷಯ ಗೊತ್ತಿದ್ರಿಂದ ಆದಿ ನೋಡೋಕ್ಕೆ ಬರ್ತಿದ್ರು. ಈಗ ತಮ್ಮ ಸೊಸೆ ವಿಷಯ ಕೇಳಿದ್ದು ನೋಡಿ ಇನ್ನಷ್ಟು ದುಃಖದಲ್ಲಿ, ಆದಿ ಹೇಗಿದ್ದಾನೆ ರಾಘವ್? ಈಗಾಗಲೇ ಅವನ ಅಸಿಸ್ಟೆಂಟ್ ಸಾವಿನಿಂದ ತುಂಬ ನೋವಲ್ಲಿದ್ದಾನೆ ಅವನು ಎಂದರು. ಈ ಮಾತು ಕೇಳಿದ ರಾಘವನವ್ರಿಗೆ ಬೆಳಿಗ್ಗೆ ಯಾಕೆ ಆದಿ ಅಲ್ಲಿಗೆ ಅಷ್ಟು ಬೇಗ ಹೋದ ಎಂದು ತಿಳಿದು ಆದಿ ಮುಖ ನೋಡಿದ್ರೆ ಆದಿ ತನ್ನ ಮಗುನ ತಬ್ಬಿ ಅಳುತ್ತಲೇ ಇದ್ದ. ಅತ್ತ ರಮೇಶ್ ಯಾವ ಹಾಸ್ಪಿಟಲ್ ಎಂದು ಕೇಳಿ ಸುಧಾ ಅವರು ಬರ್ತಿದ್ರಿಂದ ಆದಿಯ ವಿಷಯ ಹೇಳದೆ ಸುಧಾ ಹಾಸ್ಪಿಟಲ್ಗೆ ಹೋಗೋಣ ಎಂದರೆ ಸುಧಾ ಅವರು ಸುಮಂತ್ ಸಾವಿನ ವಿಷಯ ಕೇಳಿ ತುಂಬ ನೋವಲ್ಲಿದ್ದರು. ಯಾರು ಏನು ಮಾಡಿದ್ರು ಅಂತ ಆ ಹುಡುಗನನ್ನ ಹಾಗೆ ಕೊಲೆ ಮಾಡಿದ್ದಾರೆ, ನನ್ನ ಮಗ ಅವನನ್ನ ಸುಮ್ಮನೆ ಬಿಡಲ್ಲ ಎಂದು ಕೋಪದಲ್ಲಿ ನುಡಿದ್ರೆ ರಮೇಶ್ ಅವರು ಸುಧಾ ಅವರ ಮನಸ್ಥಿತಿನ ತಿಳಿದು ಆದ್ಯ ವಿಷಯ ಹೇಳದೆ ಹಾಸ್ಪಿಟಲ್ ಕಡೆ ಹೋಗ್ತಾರೆ. ಇತ್ತ ಬೆಡ್ ಮೇಲೆ ಪ್ರಜ್ಞೆಯಿಲ್ಲದೆ ಮಲಗಿರುವ ಆದ್ಯ ಹೊಟ್ಟೆಯಲ್ಲಿರುವ ಮಗು ಉಳಿದಿಲ್ಲ. ಆಪರೇಷನ್ ಥಿಯೇಟರ್ನಿಂದ ಡಾಕ್ಟರ್ ಹೊರಗೆ ಬಂದವರು ಆದಿ ಮುಂದೆ ನಿಂತು ಗಂಡು ಮಗು ಎಂದು ಆದಿ ಮುಖ ನೋಡಿ ಬಟ್ ಮಗು ಇಲ್ಲ ಎನ್ನುವಂತೆ ತಲೆ ಆಡಿಸಿ ಸಾರಿ ಮಿಸ್ಟರ್ ಆದ್ಯನಾಥ್ ಎಂದರು ಅವನ ಭುಜ ಹಿಡಿದು. ಆದಿ ಅಲ್ಲೇ ಸ್ಟನ್ ಆಗಿ ನಿಂತ. ಯಮುನಾ ಆ ಮಾತು ಕೇಳಿ ಅಲ್ಲೇ ಚೇರ್ ಮೇಲೆ ದೊಪ್ಪೆಂದು ಕುಸಿದು ಕೂರ್ತಾರೆ. ರಾಘವನವರು ಕಣ್ತುಂಬಿ ಡಾಕ್ಟರ್ ನನ್ನ ಮಗಳು ಎಂದರು. ಆದಿ ಕೂಡ ಡಾಕ್ಟರ್ ಕಡೆನೇ ಆದ್ಯ ಹೇಗಿದ್ದಾಳೆ ಅನ್ನೋ ಥರ ಕಣ್ಣಲ್ಲೇ ಕೇಳಿದ್ರೆ ಡಾಕ್ಟರ್ ಆದಿ ಭುಜ ಹಿಡಿದು ಶೀಸ್ ಔಟ್ ಆಫ್ ಡೇಂಜರ್ ಎಂದರು. ಆದಿ ಒಮ್ಮೆ ನಿಟ್ಟುಸಿರು ಬಿಟ್ಟು ತನ್ನ ತಬ್ಬಿ ಅಳುತ್ತಿರುವ ಮಗನ ಮುಖ ನೋಡ್ದ. ಆದಿ ಕಣ್ತುಂಬಿ ನಾನು ನೋಡ್ಲಾ ಎಂದ. ಡಾಕ್ಟರ್ ಈಗಲೇ ಬೇಡ, ಅವರಿಗೆ ಪ್ರಜ್ಞೆ ಬರಲಿ, ಹಾಗೆ ಅವರ ಮೆಂಟಲ್ ಕಂಡೀಷನ್ ಬಗ್ಗೆ ಡಾಕ್ಟರ್ ಹೇಳಿದರು, ಸೊ ಅವರಿಗೆ ಈಗ ಈ ವಿಷಯ ಹೇಳೋದು ಬೇಡ ಅನಿಸುತ್ತೆ ಎಂದರು. ಆದಿ ಹ್ಞೂ ಎಂದು ತಲೆ ಆಡಿಸಿ ತನ್ನ ಕಣ್ಣು ಒರೆಸಿ ತನ್ನ ಅತ್ತೆ ಮಾವನ ಕಡೆ ನೋಡಿದ್ರೆ ರಾಘವನವರು ಕೂಡ ನೋಡೇ ಇಲ್ಲ ಯಮುನಾ ಪ್ರಜ್ಞೆ ಇಲ್ಲದೆ ಕೂತಿರೋದನ್ನು. ಆದಿ ಹತ್ತೆ ಎಂದಾಗಲೇ ರಾಘವನ್ ನೋಡಿದ್ದು. ತಕ್ಷಣ ಯಮುನಾ ಎಂದು ಅವರನ್ನು ಎಚ್ಚರಿಸೋಕೆ ನೋಡಿದ್ರೆ ಆದಿ ತನ್ನ ಅತ್ತೆ ಎತ್ತಿಕೊಂಡು ಡಾಕ್ಟರ್ ಎಂದು ಬೇಗ ಬೆಡ್ಗೆ ಶಿಫ್ಟ್ ಮಾಡಿ ಕೂತವನಿಗೆ ಒಂದೇ ದಿನದಲ್ಲಿ ಎಲ್ಲ ನೋವು. ಇದನ್ನೆಲ್ಲ ಹೊರಗೆ ನಿಂತು ಕ್ಯಾಪ್ ಹಾಕಿ ನೋಡುತ್ತಿದ್ದ ವ್ಯಕ್ತಿ ಮುಖದಲ್ಲಿ ಅದೆಷ್ಟು ಖುಷಿ ಇತ್ತಂದರೆ ತಕ್ಷಣ ಹೋಗಿ ತನ್ನ ಮನೆಗೆ ಹೋದವನು ಇವತ್ತು ಆ ಆದಿ ಮುಖದಲ್ಲಿ ನೋವು, ದುಃಖ, ಅಸಹಾಯಕತೆ ಎಲ್ಲ ನೋಡಿದೆ ಬೇಬಿ, ನೀನು ಆವತ್ತು ಅದೆಷ್ಟು ನೊಂದಿದೆಯಾ ಎಂದು ಸೋಫಿಯಾ ಫೋಟೋ ಸವರುತ್ತಾ ಹೀಗೆ ಹೀಗೆ ಆ ಆದ್ಯನಾಥ್ಗೆ ನರಕ ದರ್ಶನ ಮಾಡಿಸಿ ಅವನ ಜೊತೆ ಇರೋರನ್ನೆಲ್ಲ ದೂರ ಮಾಡಿ ಅವನನ್ನು ಸಾಯಿಸ್ತೀನಿ, ನಾನು ಅನುಭವಿಸಿದ ನೋವು ಅವನಿಗೂ ಗೊತ್ತಾಗಬೇಕು ಎಂದು ಜೋರಾಗಿ ಅಳುತ್ತಾ ಇನ್ನಷ್ಟು ಸಮಯ ಜೋರಾಗಿ ಕಿರ್ಚಿ ನಗುತ್ತಾ ವಿಚಿತ್ರವಾಗಿ ಬಿಹೇವ್ ಮಾಡ್ತಿದ್ದ. ಯಮುನಾ ಅವರು ಶಾಕ್ನಿಂದ ಪ್ರಜ್ಞೆ ತಪ್ಪಿದ್ರು. ಅಷ್ಟೊತ್ತಿಗೆ ರಮೇಶ್ ಸುಧಾ ಅವರು ಬಂದು ನೋಡಿದರು. ರಮೇಶ್ ಸುಧಾ ಅವರಿಗೆ ಆದ್ಯಗೆ ಸ್ವಲ್ಪ ನೋವು ಅಂತ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ದಾರೆ ಎಂದು ಸಿಂಪಲ್ ಆಗಿ ಹೇಳ್ಕೊಂಡು ಬಂದಿದ್ರು. ಬಟ್ ರಾಘವನವರು ರಮೇಶ್ ಮುಖ ನೋಡ್ತಿದ್ದಂತೆ ಬಂದು ತಬ್ಬಿ, ಭಾವ ನಮ್ಮ ಮಗು ನಮ್ಮನ್ನೆಲ್ಲ ಬಿಟ್ಟು ಹೋಯ್ತು ಎಂದಿದ್ದು ಕೇಳಿದ್ದ ರಮೇಶ್ ಅವರು ಶಾಕ್ ಆದರೆ ಸುಧಾ ಅವರು ಏನು ಎಂದವರು ನನ್ನ ಆದಿ ಆದಿ ಎಂದು ಜೋರಾಗಿ ಕರೆದ್ರು. ಆದಿ ಈಗಷ್ಟೇ ತನ್ನ ಅತ್ತೆಗೆ ಟ್ರೀಟ್ಮೆಂಟ್ ಕೊಡಿಸೋಕೆ ಬಿಟ್ಟು ಹೊರಗೆ ಬಂದಿದ್ದ. ಈಗ ತನ್ನ ತಾಯಿ ಕೂಗು ಕೇಳಿ ಅಲ್ಲಿಗೋದ್ರೆ ರಮೇಶ್ ಅವರು ಸುಧಾ ಅವರ ಕಡೆ ನೋಡಿ ಸುಧಾ ಎಂದರೆ ಸುಧಾ ಅವರು ನಾನು ನನ್ನ ಮಗನ ನೋಡಬೇಕು ಎಂದವರು ಒಂದೇ ಉಸಿರಿಗೆ ಹಾಸ್ಪಿಟಲ್ ಸುತ್ತ ಕಣ್ಣಾಡಿಸ್ತಿದ್ರು. ರಮೇಶ್ ಅವರು ಸುಧಾ ಸ್ವಲ್ಪ ಸಮಾಧಾನ ಮಾಡ್ಕೋ ಎಂದು ರಮೇಶ್ ಅವರು ಅಲ್ಲೇ ಇದ್ದ ಚೇರ್ ಮೇಲೆ ಕೂರಿಸಿ ತನ್ನ ಹೆಂಡತಿಗೆ ಧೈರ್ಯ ತುಂಬ್ತಿದ್ದಾರೆ. ಈತ ಆದಿ ತನ್ನ ತಾಯಿ ಕೂಗು ಕೇಳಿ ತನ್ನ ಮಗನನ್ನು ಎತ್ಕೊಂಡೇ ಬಂದರೆ ರಮೇಶ್ ಅವರು ಸುಧಾ ಅವರನ್ನ ಸಮಾಧಾನ ಮಾಡ್ತಿದ್ದಾರೆ. ಆದಿ ನೋವಲ್ಲಿ ಕೋಪದಲ್ಲಿ ಮುಷ್ಟಿ ಬಿಗಿ ಹಿಡಿದು ಸೀದಾ ಹೋಗಿ ಅಮ್ಮ ಎಂದ. ರಮೇಶ್ ಅವರು ಆದಿ ಮುಖ ನೋಡಿದ್ರೆ ಆದಿ ಧೈರ್ಯ ತಂದ್ಕೊಂಡು, ಅಮ್ಮ ಪ್ಲೀಸ್ ನೀವೀಗ ಸಮಾಧಾನವಾಗಿರಿ, ನಮಗಿನ್ನೂ ಏಜಿದೆ ಅಮ್ಮ, ನೀನು ಈಗಲೇ ನೋವು ಮಾಡ್ಕೋಬೇಡ ಅಮ್ಮ, ಆದ್ಯ ಚೆನ್ನಾಗಿದ್ದಾಳೆ ಎಂದು ತನ್ನ ತಾಯಿದ ಸಮಾಧಾನ ಮಾಡುತ್ತಿದ್ರೆ ಸುಧಾ ಅವರು ತಮ್ಮ ಮಗ ನೋವಲ್ಲಿದ್ರು ತನ್ನನ್ನು ಸಮಾಧಾನ ಮಾಡೋದು ನೋಡಿ ಕಣ್ತುಂಬಿ ಆದಿನ ತಬ್ಬಿ ಅವನ ಮುಖ ಸವರಿ ಸಮಾಧಾನ ಮಾಡುವಂತೆ ತಟ್ಟಿದ್ರು. ರಮೇಶ್ ಕೂಡ ತಮ್ಮ ಮಗನ ನೋವು ಅರ್ಥ ಮಾಡಿಕೊಂಡು ಅವರು ಮಗನ ಕೈ ಹಿಡಿದು ಸಮಾಧಾನ ಮಾಡಿದ್ರು. ಆದರೆ ಆದಿ ಸೈಲೆಂಟ್ ಆಗಿ ಅಳ್ತಿದ್ದಾನೆ ತನ್ನ ತಾಯಿ ಭುಜದ ಮೇಲೆ ತಲೆ ಇಟ್ಟು. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.